ಇಲ್ಲ ನಮ್ ಜೈವಿಕ ಗೊಬ್ಬರ ಮಾಡುದು. ನಿಮ್ ಮಣ್ಣಲ್ಲಿ ಏನು ರೋಗಾಣುಗಳಿರ್ತವೆ ಅವನ್ನ ರೋಗ ಬರ್ದಂಗೆ, ನಿಮ್ಮ ಕೊಳೆ ರೋಗ ಬರ್ತಾ ಇದೆ ನಮ್ಮ ನೆಲಗಡ್ಲೆಗೆ, ಎಲೆ ಚುಕ್ಕೆ ರೋಗ ಬರುತ್ತೆ, ಸುಳ್ಳಿ ರೋಗ ಬರುತ್ತೆ, ಆಮೇಲೆ ನಾವು ಔಷಧಿ ಹೊಡಿಬೇಕಾಗುತ್ತೆ. ನೀವು ಬೀಜೋಪಚಾರ ಮಾಡುವಾಗ್ಲೇ ಅದ್ ಮಾಡ್ಬಿಟ್ರೆ ಆಮೇಲೆ ಮುಂದೆ ನಿಮ್ಗೆ ಬರಲ್ಲ. ನಮ್ಮಲ್ಲಿ ಮಣ್ಣಲ್ಲಿ ಬರುವಂತ ರೋಗಗಳು ಬೇರ್ ಚೆನ್ನಾಗಿ ಬೆಳೆಯುತ್ತೆ, ಗಿಡ ಆರೋಗ್ಯವಾಗಿ ಬೆಳೆಯುತ್ತೆ. ಆಮೇಲೆ ನೀವು ಶೇಕಡ ನಮ್ಮ ಜೈವಿಕ ಗೊಬ್ಬರ ಮಾಡಿದ್ರೆ ಶೇಕಡ ಇಪ್ಪತ್ತೈದು ಮೂವತ್ತು ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡ್ಬೋದು. ಆಮೇಲೆ ಇಳುವರಿನೂ ಜಾಸ್ತಿ ಬರುತ್ತೆ. ನಮ್ಮ ಸಂಶೋಧನೆ ಹತ್ತರಿಂದ ಹದಿನೈದು ಪರ್ಸೆಂಟ್ ಇಳುವರಿ ಜಾಸ್ತಿ ಬರುತ್ತೆ. ಈಗ ಒಂದು ಎರಡು ಕೆಜಿ ನಾವು ಇದನ್ನ ತಗೊಂಡಿದ್ದೀವಿ. ಸ್ವಲ್ಪ ನಾವ್ ಏನಾದ್ರು ಕೀಟನಾಶಕ ಕೆಮಿಕಲ್ ಏನಾದ್ರು ಮಾಡ್ತೀರಾ ಸ್ವಲ್ಪ ಗ್ಲೌಸ್ ಹಾಕಿಡ್ರಿ, ಮಾಸ್ಕ್ ಹಾಕಬೇಕು, ಆ ಏಪ್ರಾನ್ ಇರ್ತವೆ. ಆ, ಈ ಬ ಏನೇ ಜೈವಿಕ ಗೊಬ್ಬರ ಮಾಡ್ಬೇಕು ಅಂದ್ರೆ ನಾವು ಸ್ವಲ್ಪ ಹಾಕಬೇಕು. ಯಾಕಂದ್ರೆ ಇಮ್ಮಿಡಿಯೇಟ್ ಆಗಿ ಚೆನ್ನಾಗಿ ಕೈ ವಾಶ್ ಮಾಡ್ಕೊಂಡು ಊಟ ಮಾಡ್ಬೇಕು. ಅದ್ರಲ್ಲಿ ಸೂಕ್ಷ್ಮಾಣುಜೀವಿಗಳು ಇರ್ತವೆ. ಮತ್ತೆ ನಮ್ಗೆ ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತೆ. ಸಡನ್ ಆಗಿ ಸೋಪ್ ಹಾಕೊಂಡು ಕೈ ತೊಳ್ಕೊಂಡು ಊಟ ಮಾಡ್ಬೇಕು. ಒಂದ್ ಎರಡು ಕೆಜಿಗೆ ನೀವು ಒಂದು ಒಂದು ಮುನ್ನೂರ ಎಮ್ ಎಲ್ ಅಷ್ಟು, ಒಂದು ಇನ್ನೂರಿಂದ ಮುನ್ನೂರ ಎಮ್ ಎಲ್ ಅಷ್ಟು ಬೆಲ್ಲದ ಪಾಕ ಸ್ವಲ್ಪ ಅಂಟು ದ್ರಾವಣ ಮಾಡ್ಬೇಕು. ಆಮೇಲೆ ಇನ್ನೂರು ಗ್ರಾಮ್ ಅಷ್ಟು ನಮ್ದು ಆ, ಜೈವಿಕ ಗೊಬ್ಬರ ಇನ್ನೂರು ಗ್ರಾಮ್ ಅಷ್ಟು ನೀವು ರಾಗಿ ಆದ್ರೆ, ಜೋಳ ಆದ್ರೆ ಇನ್ನೂ ಕಡಿಮೆ ಆಗುತ್ತೆ. ನೆಲಗಡ್ಲೆಗೆ ನಮ್ಗೆ ಬೀಜ ದಪ್ಪ ಗಾತ್ರದ ಮೇಲೆ ಇದು ನಾವು ತಗೋಬೇಕಾಗುತ್ತೆ. ಒಂದ್ ಕಾಲ್ ರಾಗಿಗಾದ್ರೆ ನೀವು ಕಾಲ್ ಕೆಜಿ ಅಷ್ಟಾಗ್ಬಿಟ್ರೆ ಒಂದ್ ಎಕರೆಗೆ ಆ ಬೀಜೋಪಚಾರ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಜಾಸ್ತಿ ತಗೊಳುತ್ತೆ. ಅದಕ್ಕೆ ನಾವು ಒಂದು ಅಂಟು ದ್ರಾವಣ ಒಂದು ಇನ್ನೂರು ಇನ್ನೂರ ಎಂಬತ್ತರಿಂದ ಸ್ವಲ್ಪ ಇದು ಸ್ವಲ್ಪ ಇಲ್ಲ ಜಾಸ್ತಿ ಹ್ಮ್ ಜಾಸ್ತಿ ಇದು ತಿನ್ನು ಇದಾಗಬಾರ್ದು. ಸ್ವಲ್ಪ ಅದು ನಮ್ಮ ಜೈವಿಕ ಗೊಬ್ಬರ ಅದು ಕಂಟ್ಕೋಬೇಕು ಆ ತರ ಅಷ್ಟೇ. ಯಾವುದೇ ಔಷಧಿ ಕೆಮಿಕಲ್ ರಾಸಾಯನಿಕ ಔಷಧಿ ಹೊಡಿತೀರಾ ಅವಾಗೆಲ್ಲ ಸ್ವಲ್ಪ ಮಾಸ್ಕ್ ಹಾಕಬೇಕು. ಮತ್ತೆ ಗಾಳಿ ಅಪೋಸಿಟ್ ಸಿಂಪಡಣೆ ಮಾಡಬೇಕು, ನಮ್ಮ ಮಕ್ಕಳ ಬರಬಾರ್ದು, ಏಪ್ರಾನ್ಗಳು ಹಾಕ್ಬೇಕು. ಮತ್ತೆ ಎಷ್ಟು ಹೇಳಿರ್ತಾರೋ ಅಷ್ಟೇ ಸಿಂಪಡಣೆ ಮಾಡ್ಬೇಕು. ಎರಡು ಗ್ರಾಮ್ ಅಂದ್ರೆ ಎರಡು ಗ್ರಾಮು, ಒಂದ್ ಗ್ರಾಮ್ ಒಂದ್ ಗ್ರಾಮ್ ಮಾಡ್ಬೇಕು. ಇದಕ್ಕೆ ಜಸ್ಟ್ ನಮ್ದು ಅರ್ಕ ಜೈವಿಕದ ಇದು ಲಿಗ್ನೈಟ್ ಪೌಡ್ರು, ಇದಕ್ಕೆ ಸೂಕ್ಷ್ಮಾಣುಜೀವಿಗಳ ಮಿಶ್ರಣ ಮಾಡಿರ್ತೀವಿ. ಇದರಲ್ಲಿ ಆ ಬ್ಯಾಸಿಲಸ್, ಸೂಡೋಮೋನಾಸ್, ಅಜೋಟೋಬ್ಯಾಕ್ಟರ್ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ನೀವು ಆಮೇಲೆ ಟ್ರೈಕೋಡರ್ಮನು ಸಹ ಹಾಕಬಹುದು. ಏನಿದ್ರಲ್ಲಿ ಒಂದು ಗ್ರಾಮ್ ತಂದ್ರೆ ನಿಮ್ಗೆ ಲಕ್ಷಾಂತರ ಸೂಕ್ಷ್ಮಾಣುಜೀವಿಗಳು ಇರ್ತವೆ. ಜಸ್ಟ್ ಸುಮಾರು ಸುಮಾರು ಲೇಪನ ಮಾಡಿದ್ರೆ ಸಾಕು. ಸಿಪ್ಪೆ ಇದಾಗಬಾರ್ದು, ಇಷ್ಟಾದ್ರೂ ಸಾಕು. ನೀವು ಒಂದು ಗ್ರಾಮ್ ತಂದ್ರೆ ಲಕ್ಷಾಂತರ ಸೂಕ್ಷ್ಮಾಣುಜೀವಿಗಳಿರ್ತವೆ. ಇದನ್ನ ನೀವು ಚೆನ್ನಾಗಿ ಮಿಶ್ರಣ ಮಾಡಿ ನೆರಳಲ್ಲಿ ಒಂದು ಅರ್ಧ ಗಂಟೆ ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಅದು ಉಡಿ ಉಡಿ ತರ ಅಂಟ್ಕೋಬಾರ್ದು. ಮಾಮೂಲಿ ನಿಮ್ಮ ನೆಲಗಡ್ಲೆ ಉಡಿ ಉಡಿ ತರ ಜಾಸ್ತಿ ಇದು ಆಗ್ಬಾರ್ದು, ಸ್ವಲ್ಪ ಆರೈತ್ರಿ ಎಲ್ಲಕ್ಕೂ ಮಾಡ್ಬೋದು.
ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲಿ ಒಂದು ಅರ್ಧ ಗಂಟೆ ಈ ತರ ಒಣಗಿಸಿ ಸಾಕು. ಇದು ನಿಮಗೆ ಒಂದು ದಿನ ಮುಂಚೆನೆ ಮೊಳಕೆ ಬರುತ್ತೆ. ಅದರಲ್ಲಿ ಸೂಕ್ಷ್ಮಾಣುಜೀವಿಗಳು ಇರ್ತವೆ, ಮೊಳಕೆ ಬರಂಗ್ ಮಾಡುತ್ತೆ, ಬೇಗ ಆ, ಬೇರ್ ಚೆನ್ನಾಗಿ ಬೆಳೆಯುತ್ತೆ. ನೀವು ಬೀಜ ಬೀಜೋಪಚಾರ ಮಾಡೋಕ್ಕಿಂತ ಬೇರೆ ಬೀಜಕ್ಕಿಂತ ಬೇರ್ಗಳು ಚೆನ್ನಾಗಿ ಬರುತ್ತೆ. ಮತ್ತೆ ಕೊಳೆ ರೋಗಗಳು ಬರ್ತಾವಲ್ಲ ನಮ್ಗೆ, ನೆಲಗಡ್ಲೆಗೆ ಆಗಿರ್ಬೋದು ಯಾವುದು ಕೊಳೆ ರೋಗಗಳನ್ನ, ಮಣ್ಣಲ್ಲಿ ಬರುವಂತ ಎಲ್ಲಾ ರೋಗಗಳನ್ನು ಸಹ ನಾವು ಹತೋಟಿ ಮಾಡ್ಬೋದು. ಇದು ಜೈವಿಕವಾಗಿ ನಾವು ಬೀಜೋಪಚಾರ ಮಾಡ್ಬಿಟ್ಟು ಯಾವತ್ತು ಬಿತ್ತನೆ ಮಾಡ್ತಾರೋ ಅವತ್ತನೇ ಮಾಡ್ಬೇಕು. ಅದು ಒಂದು ಅರ್ಧ ಗಂಟೆ ಇಲ್ಲ ಒಂದು ಗಂಟೆ ಮುಂಚೆ ಈ ತರ ಮಾಡಿ ನೆರಳಲ್ಲಿ ಮಡಿಸ್ಬಿಟ್ಟು ಎಲ್ಲ ಒಣಗಿದ ಮೇಲೆ ನೀವು ಇಮಿಡಿಯೇಟ್ ಆಗಿ ಬಿತ್ತನೆ ಮಾಡ್ಬೋದು.
ಸರ್, ಇದಕ್ಕೆ ಅದು ಟ್ರೈಕೋಡರ್ಮಾ ಎಲ್ಲ.
ಸಿಪ್ ಟ್ರೈಕೋಡರ್ಮನು ಹಾಕ್ಬೋದು. ನಾವೀಗ ಬರೀ ಬ್ಯಾಸಿಲಸ್ ಸುಡಮನಸ್ ಹಾಕಿದೀವಿ. ಇದ್ರ ಜೊತೆಗೆ ಟ್ರೈಕೋಡರ್ಮನು ಅದು ಮಣ್ಣಲ್ಲಿ ಬರುವಂತ ಅದರಲ್ಲಿ ಸು- ಆ, ಸಾರಜನಕ ರಂಜಕ ಕರಗಿಸುವಂತ ಸೂಕ್ಷ್ಮಾಣುಜೀವಲ್ಲ ಅದು. ಮಣ್ಣಲ್ಲಿ ರೋಗನ ಆ, ಬರ್ದಂಗೆ ಮಾಡುವಂತ ಸೂಕ್ಷ್ಮಾಣುಜೀವಿ ಅದು. ಅದು ಶಿಲೀಂಧ್ರ ಅದು. ಅದನ್ನು ಸಹ ನೀವು ಆ, ಬೀಜೋಪಚಾರ ಮಾಡ್ಬೋದು. ಆ, ಸ್ವಲ್ಪ ಶಿಲೀಂಧ್ರ ಇದನ್ನು ಹಾಕ್ಬೋದು, ಟ್ರೈಕೋಡರ್ಮ. ಹ್ಮ್. ಈಗ ನಾನು ಅರ್ಕ ಜೈವಿಕ ಗೊಬ್ಬರ ಹೇಳ್ದೆ, ಅದು ರೋಗಗಳನ್ನು ಕಂಟ್ರೋಲ್ ಮಾಡುತ್ತೆ. ಸೂಡಮನಸ್ ಅಂತ ಇರುತ್ತೆ. ನಿಮ್ಮ ಟ್ರೈಕೋಡರ್ಮ ಏನ್ ಕೆಲಸ ಮಾಡುತ್ತೆ, ಅದು ನಮ್ಮ ಸೂಡಮನಸ್ ಮಾಡುತ್ತೆ. ಅದರಲ್ಲಿ ಅಜೋಟೋಬ್ಯಾಕ್ಟರ್ ಇದೆ, ಅದು ಸಾರಜನಕನ ಕೊಡುತ್ತೆ, ಗಾಳಿಯಲ್ಲಿ ಸಾರಜನಕ.